ಕಂಡಷ್ಟು ದೂರಕ್ಕೆ ಕಾಣುವ ಹಸಿರಿನ ವನಸಿರಿ, ನೀರಿನಲ್ಲಿ ಅರಳಿರೋ ತಾವರೆ ರಾಶಿ, ಸುತ್ತಲೂ ಕೇಳುವ ಪಕ್ಷಿಗಳ ಕಲರವ. ಎಲ್ರಿಗೂ ನಮಸ್ಕಾರ. ನಾನು ವಿಷ್ಣು ಪಾಂಬೂರು, ಹೊಸದೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ. ಮೊದಲು ಮೋಜಿನಿಂದ ಮೇಜರ್ ವಿಷಯದ ಕಡೆಗೆ ಸಾಗೋಣ ಬನ್ನಿ.
ವಿಮಾನ ನಂಬುದು ಬೈದೆ ಆ ವಾರಂಗ ಬಂದು ಒಂದು ಎಂಕ ವಾರಂಗ ವೈದನ ಸುರಂಗ ವೈದನ ಅಂತ ಗೊತ್ತ ಒಂದಿಚ್ಚಿ ಆಂಡಲ ಪೋಪಿನಿ. ಆ ಒಲ್ಲ ಎಂಕುಲು ಇಂಚ ವೀಡಿಯೋ ಮಲ್ತದ್ದು ಬೈಕ್ ಬೂರಿಯ ಮುಲ್ಪ ಊರ್ ತಪ್ಪಲಿಕ್ಕೆ ನಾನು ನಾನು ನಾಡು ಮರ್ಲ ನಿಗಲೆ. ಸೀದಾ ಪೋಪಿನಗಲೆ ಶೋ ಮಲ್ತದ್ದು ಬೈಕ್ ವಿಡಿಯೋ ಮಲ್ತ ಒಬ್ಬರು ಮಂಗನ ಎಂಕುಲು ಬಂದು ಸಾಮ ಮಾಡುವೆರು. ಐಕ್ಕೋಸ್ಕರ ಯಾನು ವೇಗದ ಮಿಂತಿನಿ 20 ಇದು ಮೆಲ್ಲ ಪೋಂದುಲ್ಲೆ ವರಂಗತೆ. ರಿಕ್ಷಾದಾರ್ ಬನಿಯರ್ ಈರ್ನ ವರಂಗ ಕರೆಕ್ಟ್ ಅನ್ನ ಒಲ್ಲ ಬಲ್ಲೆ ನೀರು ಪೂರಿಯ ಪಕ್ಕ ಹಿಂಗ್ ಬಂದ್ರೆ ಓದ್ ಓದ್ ಬಲ್ಲೆ ಹೋಗ್ತದೆ. ಒಂದೇ ಒಂಜಿ ಗಾಡಿ ಅಂತೆಂತ ಎಂಕಲ ಬೆತ್ತಡಿ ಜನ ಸಾಗರ ವರೊಂದುಂಡು. ಅರ್ರೆ ಒಂಜಿ ಅರ್ಜೋನು ವಾರೆ ಪೊಂಜೋ ಬಿಡು ಮುಪ್ಪಿನಿ. ಆ ದೇವರೇ, ಜನಸಾಗರ ಎಂಕಲೆ ಭಯಂಕರ ಗೊತ್ತಿ. ವಾ ಜಾಲಿ, ವಾ ಜಾಲಿ, ಜನ ಜನ ಸೇರಿಯರು. ಎಂಕುಲೇನೋ ಎಂಕುಲೆ ಅಂದು ಮಗಲೆಗೆಲ್ಲ ತಾತದ್ದೇ ಬತ್ತಿನ ಅಂತಿಂತ ಎಂಕುಲು ಪೋನಿಲ್ಲ ತುಲೆ. ಒಂಜಿ ರಡ್ಡು ಮೂಜಿ ಆಗಲಿನ ಒಂತ ಪೊರ್ತುಡು ಎಂಕುಲು ಫ್ರೆಂಡ್ಶಿಪ್ ಮಲ್ಪ. ಅಗಲು ಪಾಡಿ ಎರಡ ಪೆಟ್ಟು ಒಂದು ವಿಡಿಯೋ ಪಾಡುಜಿ. ಇದನ್ನ ಕನ್ಫರ್ಮ್ ವಿಡಿಯೋ ಪಾಡುವೆ. ಎನ್ನ Babuna Gammath ಸಬ್ಸ್ಕ್ರೈಬ್ ಮಲ್ಪಲೆ, ಜನ ಸೇರ್ಲಿ.
ದಾರಿ ಮಧ್ಯೆ ಸಾಗಬೇಕಾದ್ರೆ ನನ್ನ ಸ್ನೇಹಿತನ ಆರೋಗ್ಯದಲ್ಲಿ ಏರುಪೇರಾಯಿತು.
ಏನೇ ವರಂಗ ವರಂಗ ಹೋಯ್ತ ಪಾಪ ಇಂಕು ಮಾರೆ ಮಾತೆ ಬೆಲೆ ಮುಲ್ ಮುದ್ದು ಗ್ಯಾಸ್ಟ್ರಿಕ್, ಮುದ್ದು ಗ್ಯಾಸ್ಟ್ರಿಕ್ ಅದ ಹೇಗೆ ನೀನು ಪಾಡ್ದು ಬರೋದಿಲ್ಲ. ನಮ್ಮದ್ದು ದಾಲ ಪೋಡೊಚ್ಚಿ ಸರಿಯಾ ಪೋಯ್ ವಿಷಯ ಮಾಡೋಂದಿರ್ತೀರ ಮಾರೆ ಗೊತ್ತಿದ್ದು ನೊರೆ ಅರ್ಪುಂಡು ಎರಡು ಅಂತ ಕದೋಜಿ ನಂಗೆ ಆಯಲ ಇಂಚ ಸರ್ಬತ್ ಪೂರ ಮಿಕ್ಸ್ ಮಲ್ತು ಬರ್ಪಿ ಅಂಚ ಇಂಕಲ್ ಎತ್ತ ಆಯ ಮುದ್ದು ಕೊರೋಡು ನೈ ಪರಿಯ ಸರ್. ಎಂಕುಲು ವಾರಂಗ ರೀಚ್ ಆವೊಂದುಲ್ಲ. ಅತ್ತಲೆ ಅವಲೊಂಜಿ ಕಂಬ ದೋಜೊಂದುಂಡು. ಮುದ್ದುಲ ಕೆಲವು ಕಂಬ ಮಾಡು ದೇವೇರ್ ನಾಲೆ ಬೈಕ್ ಎಕಡೆ ಪೋಯ್ತಿನಕುಲು ಸುರೇಶೆ, ಸತೀಶೆ, ಗಿರೀಶೆ, ಕಮಲ ಅಂಕುಲು ಪೂರ ಮೂಲೆ ಎಲ್ಲೇರು. ಕಡೆಕ್ಲ ಎಂಕುಲು ಬಂತ ವಾರಂಗ ತುಲೆ ಅಂತ ಕಡೆಕ್ಲ ಬತ್ತ ತುಲೆ ಎಂಕುಲು ವಾರಂಗ. ಅಂತಿಂದು ಬಂದು ತಲುಪಿದ್ದೇವೆ ವಾರಂಗ. ಇಲ್ಲಿ ಪೆತ್ತಗಳು ಬಾರಿ ಇದೆ. The the ಗೌರೇ, the the ಗೌರೇ.
ಗೌರಿ.
ಭಾರಿ ಶೋಕಿದೆ ಪ್ಲೇಸ್ ಎಲ್ಲ. ಇಲ್ಲಿ ಗೊಬ್ಬರ ತಪ್ಪಿದೆ, ಇಲ್ಲಿ ಗೊಬ್ಬರದ ಕಜಾವಿದೆ.
ನಾವೆಂತೂ ಬಂದಾಗಿದೆ. ಇಲ್ಲಿ ಪೆತ್ತ ಎಲ್ಲ ಪಜಿರ್ ತಿನ್ಲಿಕ್ಕೆಲ್ಲ ಬಿಟ್ಟಿದ್ದಾರೆ. ಇವಾಗ ಹೇಳ್ತಾನೆ ಕೆರೆಯಲ್ಲಿ ನೀರಿಲ್ಲ. ಯಾರು ಅವರೇ ಇವಾಗ ಘಟ್ಟದಿಂದ ಬಂದಿದ್ದಾನೆ. ಘಟ್ಟದೊಂದು ಮನುಷ್ಯ ಅಂದರೆ ಘಟ್ಟದವನೇ. ಅಲ್ಲ ಮಾರ್ರೆ, ಇಲ್ಲಿ ಟಿಕೆಟ್ ಮಾಡ್ಲಿಕ್ಕೆ ಉಂಟು. ಇವ ಪಟ್ಟಿಂಗ ಅಲ್ಲಿ ಹೋಗಿ ನಿಂತಿದ್ದಾನೆ. ಆಗ ನಮ್ಮ ಮುಂದೆ ಬಂದಂಥ ಜನ ಎಲ್ಲ ಇದ್ರು, ಅವರೊಟ್ಟಿಗೆ ಹೋಗ್ತಿದ್ರೆ ನಮಗೆ ಡಿಸ್ಕೌಂಟ್ ಸಿಗ್ತಿತ್ತು ಕಡಿಮೆಯಲ್ಲಿ. ಇವ ಉಂಟಲ್ಲ ಬಕಾಸುರ, ಹೋಟೆಲ್ಗೆ ಹೋಗೋ ತಿನ್ನುವ ಅಂತ 3 ಪ್ಲೇಟ್ ಪೂರಿದಿಂದ 1 ಪ್ಲೇಟ್ ಪಲಾವ್. ಎಂಥ ಮನುಷ್ಯ ಮಾರೆ. ನಾವೊಂದು ನೋಡಲಿಕ್ಕೆ ಬರುದಂತ ಹೇಳಿದ್ರೆ ಇಲ್ಲಿ
ದೋಣಿಯ ಮುಖಾಂತರ ಸಾಗೋ ಈ ಪಯಣಕ್ಕೆ 20 ರೂಪಾಯಿ ಎಂಟ್ರಿ. ಈ ಕೆರೆಗೆ ಸುಮಾರು ಹೆಸರಿದೆ. ಕೆರೆ ಬಸದಿ, ಜಲಬಸದಿ, ಚತುರ್ಮುಖ ಬಸದಿ, ಪದ್ಮಾವತಿ ಟೆಂಪಲ್ ಅಂತಲೂ ಕರೆಯುತ್ತಾರೆ. ಸುಮಾರು 1350 ವರ್ಷಗಳ ಹಳೆಯ ಬಸದಿ ಇದಾಗಿದೆ. 14 ಎಕರೆ ಕೆರೆ ಇದಾಗಿದ್ದು ವರಂಗ ಎಂಬ ರಾಜನಿಂದಾಗಿ ಈ ಬಸದಿ ಆಯಿತೆಂದು ಹೇಳುತ್ತಾರೆ. ಇಲ್ಲಿ 3 ಹೊತ್ತು ಪೂಜೆ ನಡೆಯುತ್ತೆ. ಫೆಬ್ರವರಿ ತಿಂಗಳಲ್ಲಿ ಇಲ್ಲಿ ರಥೋತ್ಸವ ನಡೆಯುತ್ತೆ. ಇಲ್ಲಿಯ ಮೂರ್ತಿ 12ನೇ ಶತಮಾನಕ್ಕೆ ಸೇರಿದ್ದಾಗಿದೆ ಎಂದು ಹೇಳುತ್ತಾರೆ. ದೋಣಿಯ ಮೂಲಕವೇ ತಲುಪಬೇಕಾದ ಕೆರೆ ಬಸದಿಗೆ 4 ದಿಕ್ಕುಗಳಿಂದಲೂ ಪ್ರವೇಶಿಸಬಹುದಾದ ಆಕರ್ಷಕ ದ್ವಾರಗಳ ಸೋಪಾನವಿದೆ. ಪ್ರಧಾನ ಗರ್ಭಗೃಹದಲ್ಲಿ ಒಂದೇ ಪೀಠದ ಮೇಲೆ 4 ದಿಕ್ಕುಗಳತ್ತ ಮುಖ ಮಾಡಿ ನಿಂತಿರುವ ಪಾರ್ಶ್ವನಾಥ, ಅನಂತನಾಥ, ನೇಮಿನಾಥ ಹಾಗೂ ಶಾಂತಿನಾಥ ತೀರ್ಥಂಕರರ ಸುಂದರ ಶಿಲ್ಪಗಳಿವೆ. ಈ ಬಸದಿಯಲ್ಲಿ ಪದ್ಮಾವತಿಯ ಆಕರ್ಷಕ ವಿಗ್ರಹವಿದ್ದು ಪ್ರಧಾನವಾಗಿ ಆರಾಧಿಸಲ್ಪಡುತ್ತಿದ್ದಾಳೆ. ಬಸದಿಯ ಸನಿಹದಲ್ಲಿ ನಾಗರಕಟ್ಟೆ ಹಾಗೂ ಕ್ಷೇತ್ರಪಾಲರ ನೆಲೆಗಳ ಜೊತೆಗೆ ಸಣ್ಣ ಬಾವಿಯೂ ಇದೆ. ಕೆರೆ ಬಸದಿಯು ಹೊಯ್ಸಳ ಮತ್ತು ಚಾಲುಕ್ಯ ಶಿಲ್ಪಕಲಾ ಶೈಲಿಯನ್ನು ಹೊಂದಿದೆ. ತದನಂತರ ನಾವಿಬ್ಬರು ಅಲ್ಲಿಯ ಸೌಂದರ್ಯದ ಪಕ್ಷಿ ನೋಟವನ್ನು ಕಣ್ತುಂಬಿಕೊಳ್ಳಲು ತಯಾರಾದೆವು. ನನ್ನ ಸ್ನೇಹಿತನಂತೂ ಪ್ರಕೃತಿಯ ಸೌಂದರ್ಯಕ್ಕೆ ಮಾರು ಹೋಗಿದ್ದ. ಸಮೀಪದಲ್ಲೇ ಇದ್ದಂತಹ ದೋಣಿಯ ನಾವಿಕರೇನಿದ್ರು ಅವರ ಜೊತೆ ಮಾತಿಗಿಳಿದೆ. ಅವರು ತಮ್ಮ ಹೆಸರು ಚಂದ್ರಶೇಖರ್ ಅಂತ ಹೇಳಿದರು. ಹಾಗೂ ಸುಮಾರು 9 ವರ್ಷಗಳಿಂದ ತಾನು ಇಲ್ಲಿ ನಾವಿಕನಾಗಿ ದುಡಿಯುತ್ತಿದ್ದೇನಂತ ಸಹ ಹೇಳಿದರು. ಅವರ ಮಾತಿನ ಮುಗ್ಧತೆ ಕಂಡು ಬಹಳಷ್ಟು ಖುಷಿಯಾಯಿತು. ಹೀಗೆ ಸಾಗ್ತಾ ಇರಬೇಕಾದ್ರೆ ನಮಗೂ ಕಡೆಗೂ ಅಲ್ಲಿಯ ದರ್ಶನ ಭಾಗ್ಯ ನಮ್ಮ ಕಣ್ಣ ಮುಂದೆ ಬಂದೇ ಬಿಟ್ಟಿತು. ಕಡೆಗೂ ಅಲ್ಲಿಯ ಪಯಣವನ್ನು ಮುಗಿಸಿ ವಾಪಸ್ಸು ಬರಬೇಕಾದರೆ ಕ್ಯಾಮರಾ ನನ್ನದಾದರೇನು, ಅದನ್ನು ದಿಟ್ಟಿಸಿ ಖುಷಿಯ ನಗೆಯನ್ನು ಬೀರುವ ಕಣ್ಣುಗಳು ಸಾಕಷ್ಟಿದ್ದವು. ಇದನ್ನು ಕಂಡು ನನಗೂ ಹಾಗೂ ನನ್ನ ಸ್ನೇಹಿತನಿಗೂ ತುಂಬ ಖುಷಿಯಾಯಿತು. ತಿಳಿಸಿದ ವಿಷಯ ತಪ್ಪಾಗಿದ್ದಲ್ಲಿ ತಿದ್ದಿ ಮುಂದಿನ ವಿಷಯಕ್ಕೆ ಸಹಕರಿಸಿ. ಇಲ್ಲಿಗೆ ಇಂದಿನ ವಿಷಯಕ್ಕೆ ಪೂರ್ಣವಿರಾಮ ಹಾಕಿ ಮುಂದಿನ ವಿಷಯಕ್ಕೆ ಮೈಕೊಡವಿ ನಿಲ್ಲುತ್ತೇನೆ. ಎಲ್ರಿಗೂ ನಮಸ್ಕಾರ.